Hi friends, welcome back to S P Tech Kannada YouTube channel. ವೀಕ್ಷಕರೇ, ಈ ವಿಡಿಯೋದಲ್ಲಿ ಬೆಳೆ ಹಾನಿ ಪರಿಹಾರದ ಬಗ್ಗೆ ಸಂಪೂರ್ಣವಾಗಿ ತಮಗೆ ತಿಳಿಸ್ಕೊಡ್ತಿದ್ದೀನಿ. ಕೆಲವೊಂದಿಷ್ಟು ರೈತರು ಕೂಡ ನಮಗೆ ಕಮೆಂಟ್ ಮೂಲಕ ಮಾಹಿತಿನ ಕೇಳ್ತಾಯಿದ್ರು, ಬೆಳೆ ಹಾನಿ ಪರಿಹಾರದ ಹಣ ಯಾವಾಗ ಜಮಾ ಆಗುತ್ತೆ ತಿಳಿಸ್ಕೊಡಿ ಅಂತ ಕಮೆಂಟ್ ಮೂಲಕ ಮಾಹಿತಿನ ಕೇಳ್ತಾಯಿದ್ರು ವೀಕ್ಷಕರೇ. ಅದಕ್ಕೋಸ್ಕರ ಈ ವಿಡಿಯೋದಲ್ಲಿ ಬೆಳೆ ಹಾನಿ ಪರಿಹಾರದ ಹಣ ಯಾವ ದಿನಾಂಕದಂದು ತಮಗೆ ಒಂದು ರೈತರ ಖಾತೆಗಳಿಗೆ ಜಮಾ ಆಗುತ್ತೆ ಅಂತ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಜೊತೆಗೆ ಯಾರ್ದೆಲ್ಲ ಒಂದು ರೈತರದು ಇನ್ನೂ ಕೂಡ ಬೆಳೆ ಸಮೀಕ್ಷೆ ಆದರೂ ಕೂಡ ವಿ ಎ ಅವರ ಕಡೆಯಿಂದ ಇನ್ನೂ ಕೂಡ ಅಪ್ರೂವಲ್ ಆಗಿಲ್ವೋ ಅಂಥವರಿಗೆ ಯಾವರಿಗೆ ಯಾವ ಯಾವಾಗ ಒಂದು ಹಣನ ಬರುತ್ತೆ ಅಂತ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಜೊತೆಗೆ ಎಷ್ಟು ಜನರ ಒಂದು ನಿಮ್ಮ ಒಂದು ಜಿಲ್ಲೆಯಲ್ಲಿ ಎಷ್ಟು ಜನರ ರೈತರ ಒಂದು ಬೆಳೆ ಸಮೀಕ್ಷೆನ ಪೆಂಡಿಂಗ್ ಇದೆ, ಬೆಳೆ ಸಮೀಕ್ಷೆ ಆಗಿರುವಂಥ ರೈತರದು ವಿ ಎ ಅವರ ಕಡೆಯಿಂದ ಅಪ್ರೂವಲ್ ಆಗೋದಕ್ಕೆ ಎಷ್ಟು ಜನರ ಒಂದು ರೈತರದು ಇನ್ನೂ ಕೂಡ ಪೆಂಡಿಂಗ್ ಇದೆ, ಮತ್ತು ಟೋಟಲ್ ಆಗಿ ಎಷ್ಟು ಜಿಲ್ಲೆಯಲ್ಲಿ ಎಷ್ಟು ಜನರ ರೈತರು ಬೆಳೆ ಸಮೀಕ್ಷೆ ಪೂರ್ಣಗೊಂಡಿದೆ ಅಂತ ಸಂಪೂರ್ಣವಾಗಿ ಎಲ್ಲವೂ ಕೂಡ ವಿವರವಾಗಿ ತಮಗೆ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಮತ್ತು ನಿಮ್ಮ ಒಂದು ಬೆಳೆ ಹಾನಿಯಾಗಿರುವಂಥ ರೈತರದು ಎಷ್ಟು ಜನರದು ಒಂದು ರಿಜೆಕ್ಟ್ ಆಗಿದೆ ಅಂತ ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಈ ಒಂದು ವಿಡಿಯೋನ ಮಿಸ್ ಮಾಡದೆ ಕಡೆ ತನಕ ವಾಚ್ ಮಾಡಿ. ಇನ್ನೂ ಯಾರು ವಿಡಿಯೋಗೆ ಲೈಕ್ ಮಾಡಿಲ್ವೋ ದಯವಿಟ್ಟು ವಿಡಿಯೋ ನೋಡುವಂಥ ಪ್ರತಿಯೊಬ್ಬರು ಕೂಡ ವಿಡಿಯೋಗೆ ಲೈಕ್ ಮಾಡಿ. ವಿಡಿಯೋಗೆ ಲೈಕ್ ಮಾಡಿದ ತಕ್ಷಣ ಹೈಪ್ ಅನ್ನೋ ಆಪ್ಷನ್ ಕೂಡ ಬರುವಂಥದ್ದು, ಹೈಪ್ ಅನ್ನೋ ಆಪ್ಷನ್ ಕೂಡ ಕ್ಲಿಕ್ ಮಾಡಿ. ಅದಾದ ನಂತರ ಇನ್ನೂ ಯಾರು ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಅಥವಾ ಹೊಸದಾಗಿ ಯಾರಾದರೂ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರಿ, ಈ ರೀತಿಯಾಗಿ ಸಬ್ಸ್ಕ್ರೈಬ್ ಆಪ್ಷನ್ ರೀತಿಯಲ್ಲಿ ಸ್ಕ್ರೀನ್ ಮೇಲೆ ನೋಡ್ಕೊಳ್ಬೋದು. ಸಬ್ಸ್ಕ್ರೈಬ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಸಬ್ಸ್ಕ್ರೈಬ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ ನಂತರ ಮತ್ತೆ ಒಂದು ಸಾರಿ ಸಬ್ಸ್ಕ್ರೈಬ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ, ಅಲ್ಲಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಈ ರೀತಿ ಮಾಡೋದ್ರಿಂದ ಮುಂದೆ ನಾವು ಯಾವುದೇ ರೀತಿಯಾಗಿರ್ತಕ್ಕಂಥ ಹೊಸ ಹೊಸ ಮಾಹಿತಿಗಳು, ಹೊಸ ಹೊಸ ವಿಡಿಯೋಗಳು, ಸಾರ್ವಜನಿಕರಿಗೆ ಉಪಯುಕ್ತವಾಗುವಂಥ ಮಾಹಿತಿಗಳು ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಮೇಲೆ ಅಪ್ಲೋಡ್ ಮಾಡಿದರೆ ನಿಮಗೆ ಮೊದಲಿಗೆ ನೋಟಿಫಿಕೇಷನ್ ಬರುತ್ತೆ ವೀಕ್ಷಕರೇ. ನೋಟಿಫಿಕೇಷನ್ ಕ್ಲಿಕ್ ಮಾಡೋ ಮುಖಾಂತರವಾಗಿ ಹೊಸ ಹೊಸ ಮಾಹಿತಿಗಳನ್ನು ನೀವು ಮೊದಲು ಪಡೆದುಕೊಳ್ಬೋದು ಅಂತ ಹೇಳ್ತಾ ಬನ್ನಿ ವೀಕ್ಷಕರೇ. ಬೆಳೆ ಹಾನಿಯಾಗಿರುವಂಥ ರೈತರಿಗೆ ಯಾವಾಗ ಒಂದು ಹಣನ ಜಮಾ ಆಗುತ್ತೆ ನಿಮ್ಮ ಒಂದು ರೈತರ ಖಾತೆಗೆ ಅಂತ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಜೊತೆಗೆ ನಿಮ್ಮ ಒಂದು ಜಿಲ್ಲೆಯಲ್ಲಿರುವಂಥ ಯಾರ್ಯಾರ ರೈತರದು ಬೆಳೆ ಹಾನಿ ಸಮೀಕ್ಷೆ ಮಾಡಿರುವಂಥದ್ದು ಅಪ್ರೂವಲ್ ಆಗಿದೆ ಮತ್ತು ಯಾರ್ದು ರಿಜೆಕ್ಟ್ ಆಗಿದೆ, ಇನ್ನೂ ಯಾರ್ದು ಪೆಂಡಿಂಗ್ ಇದೆ ಅಂತ ಸಂಪೂರ್ಣವಾಗಿ ನೀವು ಕೂಡ ತಿಳಿದುಕೊಳ್ಬೋದು. ಬನ್ನಿ ವಿಡಿಯೋನ ಶುರು ಮಾಡೋಣ. ವೀಕ್ಷಕರೇ, ಕಳೆದ ಒಂದು ಆಗಸ್ಟ್ ಸೆಪ್ಟೆಂಬರ್ ತಿಂಗಳಲ್ಲಿ ರಾಜ್ಯದಲ್ಲಿ ಅತಿಯಾಗಿ ಒಂದು ಮಳೆ ಆಗಿರುವ ಕಾರಣಕ್ಕಾಗಿ, ಅತಿವೃಷ್ಟಿಯಿಂದ ರೈತರದು ಬೆಳೆ ಹಾನಿ ಆಗಿರುವ ಕಾರಣಕ್ಕಾಗಿ ಯಾರೆಲ್ಲ ಒಂದು ರೈತರದು ಬೆಳೆ ಹಾನಿ ಆಗಿದೆ, ಬೆಳೆ ಹಾನಿ ಆದಂಥ ರೈತರು ಬೆಳೆ ಸಮೀಕ್ಷೆನ ಮಾಡಿಸಿದ್ದೀರಿ, ಬೆಳೆ ಸಮೀಕ್ಷೆ ಮಾಡಿರುವಂಥ ರೈತರದು ಈಗಾಗಲೇ ರಾಜ್ಯ ಸರ್ಕಾರದಿಂದ ಅಂತಿಮ ಪಟ್ಟಿ ಕೂಡ ಒಂದು ಬಿಡುಗಡೆ ಆಗಿರುವಂಥದ್ದು. ಯಾರ್ದೆಲ್ಲ ಒಂದು ರೈತರದು ಬೆಳೆ ಹಾನಿಯಾಗಿದೆ ಅಂಥ ರೈತರ ಒಂದು ಸಮೀಕ್ಷೆ ಆದ ನಂತರ ಸಂಪೂರ್ಣವಾಗಿ ರಾಜ್ಯ ಸರ್ಕಾರದ ಕಡೆಯಿಂದ ಒಂದು ಜಿಲ್ಲಾವಾರು ಅಂತಿಮ ಪಟ್ಟಿ ಕೂಡ ಒಂದು ಬಿಡುಗಡೆ ಮಾಡಿರುವಂಥದ್ದು. ಹೀಗಾಗಿ ವೀಕ್ಷಕರೇ, ಅಂತಿಮ ಪಟ್ಟಿಯಲ್ಲಿ ನಿಮ್ಮ ಒಂದು ಹೆಸರು ಇದೇನಾ ಇಲ್ವೋ ಅಂತ ಸಂಪೂರ್ಣವಾಗಿ ಚೆಕ್ ಮಾಡ್ಕೊಳ್ಬೋದು.
ಜೊತೆಗೆ ಯಾವ ಒಂದು ಲಿಸ್ಟಲ್ಲಿ ನಿಮ್ಮ ಒಂದು ಹೆಸರು ಏನು ಅಪ್ರೂವಲ್ ಆಗಿರುವಂಥ ಲಿಸ್ಟಲ್ಲಿ ನಿಮ್ಮ ಹೆಸರು ಇದೆಯಾ ಅಥವಾ ರಿಜೆಕ್ಟ್ ಆಗಿರುವಂಥ ಲಿಸ್ಟಲ್ಲಿ ನಿಮ್ಮ ಒಂದು ಹೆಸರು ಇದೆಯಾ ಅಥವಾ ಪೆಂಡಿಂಗಲ್ಲಿರುವಂಥ ಲಿಸ್ಟಲ್ಲಿ ನಿಮ್ಮ ಒಂದು ಹೆಸರು ಇದೆಯಾ ಅಂತ ಸಂಪೂರ್ಣವಾಗಿ ನೀವು ಮೊಬೈಲ್ ಮುಖಾಂತರನೇ ಚೆಕ್ ಮಾಡ್ಕೊಳ್ಬೋದು. ಅದು ಯಾವ ರೀತಿ ಅಂತ ತಿಳಿಸ್ಕೊಡ್ತಾ ಇದ್ದೀನಿ ವೀಕ್ಷಕರೇ. ಗೂಗಲಲ್ಲಿ ಅಥವಾ ಯಾವುದಾದ್ರೂ ಒಂದು ಬ್ರೌ ಬ್ರೌಸರ್ನಲ್ಲಿ ಪರಿಹಾರ ಡಾಟಾ ಎಂಟ್ರಿ ಪ್ರೋಗ್ರೆಸ್ ರಿಪೋರ್ಟ್ ಅಂತ ಸರ್ಚ್ ಮಾಡಿ. ಅದಾದ ನಂತರ ಈ ರೀತಿಯಾಗಿರ್ತಕ್ಕಂಥ ಹೋಮ್ ಪೇಜ್ ಓಪನ್ ಆಗುತ್ತೆ. ಈ ರೀತಿಯಾಗಿ ಹೋಮ್ ಪೇಜ್ ಓಪನ್ ಆದ ನಂತರ ಮೊದಲನೇದಾಗಿ ಇಲ್ಲಿ ಸೆಲೆಕ್ಟ್ ಇಯರ್ ಅಂತ ಸೆಲೆಕ್ಟ್ ಮಾಡಬೇಕಾಗುತ್ತೆ. ಇಲ್ಲಿ ನೋಡ್ಕೊಳ್ಬೋದು ವೀಕ್ಷಕರೇ, ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಬೆಳೆ ಹಾನಿಯಾಗಿರುವಂಥ ರೈತರ ಪಟ್ಟಿ ಅಂತಿಮ ಪಟ್ಟಿ ಕೂಡ ಬಿಡುಗಡೆ ಆಗಿರುವಂಥದ್ದು. ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನ ಸೆಲೆಕ್ಟ್ ಮಾಡ್ಕೊಳ್ಳಿ. ಅದಾದ ನಂತರ ಸೆಲೆಕ್ಟ್ ಸೀಸನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ, ಖಾರಿಫ್ ಅಂತ. ಅದಾದ ನಂತರ ಸೆಲೆಕ್ಟ್ ಕ್ಲೈಮಿಟಿ ಅನ್ನೋದಿದೆ, ಅದನ್ನು ಕೂಡ ಫ್ಲಡ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಅದಾದ ನಂತರ ಸೆಲೆಕ್ಟ್ ಡಿಸ್ಟಿಕ್ ಅಂತ ಇದೆ, ನೋಡ್ಕೊಳ್ಬೋದು. ನಾನು ಮೊದಲನೇದಾಗಿ ಕಲಬುರಗಿ ಜಿಲ್ಲೆಯಲ್ಲಿರುವಂಥ ಬೆಳೆ ಹಾನಿಯಾಗಿರುವಂಥ ರೈತರ ಪಟ್ಟಿನ ತಿಳಿಸ್ಕೊಡ್ತಾ ಇದ್ದೀನಿ ವೀಕ್ಷಕರೇ. ಅದಾದ ನಂತರ ಗೆಟ್ ರಿಪೋರ್ಟ್ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಗೆಟ್ ರಿಪೋರ್ಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ ನಂತರ ಇಲ್ಲಿ ನೋಡ್ಕೊಳ್ಬೋದು ವೀಕ್ಷಕರೇ, ಪರಿಹಾರ data entry progress report as on date four eleven two thousand twenty five ಅಂತ ಇರುವಂಥದ್ದು. ಅಂತಂದರೆ ಪ್ರತಿದಿನವೂ ಕೂಡ ರೈತರ ಪಟ್ಟಿಯನ್ನೇ ಇರುತ್ತೆ. ಈ ಒಂದು ರಾಜ್ಯ ಸರ್ಕಾರದ ಅಂತಿಮ ಒಂದು ಬೆಳೆ ಹಾನಿಯಾಗಿರುವಂಥ ಅಂತಿಮ ರೈತರ ಪಟ್ಟಿನ ಪ್ರತಿದಿನ ಕೂಡ ಅಪ್ಡೇಟ್ ಆಗ್ತಾ ಇರುವಂಥದ್ದು ವೀಕ್ಷಕರು. ಇಲ್ಲಿ ನೋಡ್ಕೊಳ್ಬೋದು, ಸಂಪೂರ್ಣವಾಗಿ ಕಲಬುರಗಿ ಜಿಲ್ಲೆಯಲ್ಲಿರುವಂಥ ಎಲ್ಲ ತಾಲೂಕುಗಳ ಒಂದು ರೈತರ ಪಟ್ಟಿನೂ ಕೂಡ ನೀವು ನೋಡ್ಕೊಳ್ಬೋದು. ಯಾರ್ದೆಲ್ಲ ಒಂದು ಬೆಳೆ ಹಾನಿಯಾಗಿದೆ, ಬೆಳೆ ಹಾನಿಯಾಗಿರುವಂಥ ರೈತರ ಪಟ್ಟಿನ ಸಂಪೂರ್ಣವಾಗಿ ನೋಡ್ಕೊಳ್ಬೋದು. ಇಲ್ಲಿ ನೋಡ್ಕೊಳ್ಬೋದು ವೀಕ್ಷಕರೇ, ಮೊದಲನೇದಾಗಿ ಕಲಬುರಗಿ ಜಿಲ್ಲೆಯಿರುವಂಥ ತಾಲೂಕುಗಳ ಹೆಸರು ಕೂಡ ನೋಡ್ಕೊಳ್ಬೋದು. ಕಲಬುರಗಿ ಜಿಲ್ಲೆಯಲ್ಲಿ ಒಂದು ಆಳಂದ್ ತಾಲೂಕಿನಲ್ಲಿ ವೀಕ್ಷಕರೇ ಟೋಟಲ್ ಎಂಟ್ರಿ ಆಗಿರುವಂಥ ರೈತರ ಒಂದು ಬೆಳೆ ಸಮೀಕ್ಷೆ ಆಗಿರುವಂಥದ್ದು ಎಪ್ಪತ್ತೊಂದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಟೋಟಲ್ ರೈತರ ಒಂದು ಬೆಳೆ ಸಮೀಕ್ಷೆ ಆಗಿರುವಂಥದ್ದು ವೀಕ್ಷಕರೇ. ಅದಂತರ ಅಫ್ಜಲ್ಪುರ ತಾಲೂಕಿನಲ್ಲಿ ನೋಡ್ಕೊಳ್ಬೋದು, ಐವತ್ನಾಲ್ಕು ಸಾವಿರದ ಒಂಬೈನೂರ ಮೂವತ್ತೆರಡು ಬೆಳೆ ಹಾನಿ ಒಂದು ಸಮೀಕ್ಷೆನ ಆಗಿರುವಂಥದ್ದು ವೀಕ್ಷಕರ ರೈತರದು. ಅದಾದ ನಂತರ ಗುಲ್ಬರ್ಗದಲ್ಲಿ ನೋಡ್ಕೊಳ್ಬೋದು, ಮೂವತ್ತೊಂಬತ್ತು ಸಾವಿರದ ಒಂಬೈನೂರ ಒಂದು ಬೆಳೆ ಸಮೀಕ್ಷೆ ಆಗಿರುವಂಥದ್ದು. ಅದಾದ ನಂತರ ಚುಂಚೋಳಿಯಲ್ಲಿ ನೋಡ್ಕೊಳ್ಬೋದು, ಮೂವತ್ತೊಂಬತ್ತು ಸಾವಿರದ ಎರಡುನೂರ ಐದು ಒಂದು ರೈತರ ಬೆಳೆ ಸಮೀಕ್ಷೆನ ಮಾಡಿರುವಂಥದ್ದು ಟೋಟಲ್ ಆಗಿ ವೀಕ್ಷಕರೇ. ಅದಾದ ನಂತರ ಸೇಡಂನಲ್ಲಿ ನೋಡ್ಕೊಳ್ಬೋದು, ನಲವತ್ತೊಂದು ಸಾವಿರದ ಮುನ್ನೂರ ಅರವತ್ತೆರಡು ರೈತರ ಬೆಳೆ ಸಮೀಕ್ಷೆನ ಆಗಿರುವಂಥದ್ದು. ಅದಾದ ನಂತರ ಚಿತ್ತಾಪುರ್ನಲ್ಲಿ ನೋಡ್ಕೊಳ್ಬೋದು, ಮೂವತ್ತ್ನಾಲ್ಕು ಸಾವಿರದ ಎರಡುನೂರ ಹನ್ನೊಂದು ಬೆಳೆ ಸಮೀಕ್ಷೆನ ಆಗಿರುವಂಥದ್ದು ಟೋಟಲ್ ತಾಲೂಕಿನಲ್ಲಿ ವೀಕ್ಷಕರೇ. ಅದಾದ ನಂತರ ಜೇವರ್ಗಿಯಲ್ಲಿ ನೋಡ್ಕೊಬೋದು, ನಲವತ್ತು ಸಾವಿರದ ಆರುನೂರ ಎಪ್ಪತ್ತೆರಡು ರೈತರ ಬೆಳೆ ಸಮೀಕ್ಷೆನ ಆಗಿರುವಂಥದ್ದು. ಅದಾದ ನಂತರ ಕಾಳಗಿಯಲ್ಲಿ ನೋಡ್ಕೊಳ್ಬೋದು, ಇಪ್ಪತ್ತೇಳು ಸಾವಿರದ ನಾಲ್ಕುನೂರ ಅರವತ್ತೆರಡು ರೈತರ ಒಂದು ಬೆಳೆ ಸಮೀಕ್ಷೆನ ಎಂಟ್ರಿ ಆಗಿರುವಂಥದ್ದು. ಅದಾದ ನಂತರ ಕಮಲಾಪುರದಲ್ಲಿ ನೋಡ್ಕೊಳ್ಬೋದು, ಇಪ್ಪತ್ತೇಳು ಸಾವಿರದ ಐವತ್ತೆಂಟು ರೈತರ ಬೆಳೆ ಸಮೀಕ್ಷೆನ ಪೂರ್ಣ ಆಗಿರುವಂಥದ್ದು.
ಅದಾದ ನಂತರ ಯಡ್ರಾಮಿಯಲ್ಲಿ ನೋಡ್ಕೊಳ್ಬೋದು, ಇಪ್ಪತ್ತೊಂಬತ್ತು ಸಾವಿರದ ಒಂಬೈನೂರ ಇಪ್ಪತ್ತೆರಡು ಬೆಳೆ ಸಮೀಕ್ಷೆ ಅಂತಂದರೆ ಬೆಳೆ ಹಾನಿಯಾಗಿರುವಂಥ ರೈತರದ್ದು ಬೆಳೆ ಸಮೀಕ್ಷೆ ಎಂಟ್ರಿ ಆಗಿರುವಂಥದ್ದು. ಅದಾದ ನಂತರ ಶಾಬಾದ್ನಲ್ಲಿ ನೋಡ್ಕೊಳ್ಬೋದು, ಒಂಬತ್ತು ಸಾವಿರದ ಏಳ್ನೂರ ತೊಂಬತ್ತ್ಮೂರು ರೈತರ ಒಂದು ಬೆಳೆ ಹಾನಿಯಾಗಿರುವಂಥ ಸಮೀಕ್ಷೆನ ಆಗಿರುವಂಥದ್ದು ವೀಕ್ಷಕರೇ, ಎಂಟ್ರಿ ಆಗಿರುವಂಥದ್ದು. ಮತ್ತು ವೀಕ್ಷಕರೇ, ಜಿಲ್ಲಾವಾರು ನೋಡೋದಾದರೆ ಇಲ್ಲಿ ನೋಡ್ಕೊಳ್ಬೋದು ವೀಕ್ಷಕರೇ, ಆಳಂದ ತಾಲೂಕಿನಲ್ಲಿ ಯಾವುದೇ ರೀತಿಯಾಗಿ ಪೆಂಡಿಂಗ್ನ ತೋರಿಸ್ತಾ ಇಲ್ಲ. ಜೊತೆಗೆ ಅಫ್ಜಲ್ಪುರದಲ್ಲಿ ವಿ ಎ ಅವ್ರ ಕಡೆಯಿಂದ ಒಂದು ಪೆಂಡಿಂಗ್ ಇರುವಂಥದ್ದು. ಗುಲ್ಬರ್ಗದಲ್ಲಿ ನಲವತ್ತೈದು ರೈತರ ಒಂದು ಬೆಳೆ ಹಾನಿಯಾಗಿರುವಂಥದ್ದು ಪೆಂಡಿಂಗ್ ಇರುವಂಥದ್ದು. ಅದಾದ ನಂತರ ವೀಕ್ಷಕರೇ, ಚಿತ್ತಾಪುರದಲ್ಲಿ ಒಂದು, ಜೇವರ್ಗಿದಲ್ಲಿ ಒಂದು, ಟೋಟಲ್ ಆಗಿ ಒಂದು ಜಿಲ್ಲೆಯಲ್ಲಿ ವೀಕ್ಷಕರೇ ನಲವತ್ತೆಂಟು ಅಪ್ಲಿಕೇಶನ್ಗಳು ಪೆಂಡಿಂಗ್ ಇರುವಂಥದ್ದು ವೀಕ್ಷಕರೇ. ರೈತರದ್ದು ಬೆಳೆ ಹಾನಿಯಾಗಿರುವಂಥ ರೈತರದ್ದು ನಲವತ್ತೆಂಟು ಪೆಂಡಿಂಗ್ ಇರುವಂಥದ್ದು. ಟೋಟಲ್ ವೀಕ್ಷಕರೇ ನೋಡ್ಕೊಳ್ಬೋದು, ಟೋಟಲ್ ಜಿಲ್ಲೆಯಲ್ಲಿ ನೋಡ್ಕೊಳ್ಬೋದು, ಕಲಬುರಗಿ ಜಿಲ್ಲೆಯಲ್ಲಿ ಬೆಳೆ ಹಾನಿಯಾಗಿರುವಂಥ ರೈತರು ಯಾರೆಲ್ಲ ಒಂದು ರೈತರು ಸಮೀಕ್ಷೆ ಮಾಡಿದ್ದಾರೆ, ಎಲ್ಲ ಒಂದು ಸಮೀಕ್ಷೆದಾರರ ಒಂದು ಎಷ್ಟು ಜನ ಒಂದು ರೈತರು ಸಮೀಕ್ಷೆನ ಪೂರ್ಣಗೊಂಡಿದೆ, ಎಂಟ್ರಿ ಆಗಿದೆ ಅಂತ ನೋಡಿದ್ರೆ ನಾಲ್ಕು ಲಕ್ಷ ಹದಿನಾರು ಸಾವಿರದ ಐದುನೂರ ಹತ್ತೊಂಬತ್ತು ರೈತರ ಒಂದು ಬೆಳೆ ಸಮೀಕ್ಷೆನ ಡೇಟಾದಲ್ಲಿ ಎಂಟ್ರಿ ಆಗಿರುವಂಥದ್ದು ವೀಕ್ಷಕರು ಸಂಪೂರ್ಣವಾಗಿ ನೋಡ್ಕೊಳ್ಬೋದು. ಅದಾದ ನಂತರ ವೀಕ್ಷಕರು ನೋಡ್ಕೊಳ್ಬೋದು ವೀಕ್ಷಕರೇ, ಟೋಟಲ್ ಜಿಲ್ಲೆಯಲ್ಲಿ ಅಪ್ರೂವಲ್ ಆಗಿರುವಂಥ ಒಂದು ರೈತರ ಒಂದು ಏನು ಬೆಳೆ ಹಾನಿ ಸಮೀಕ್ಷೆ ಅಪ್ರೂವಲ್ ಆಗಿದೆ ಅಂತ ನೋಡೋದಾದರೆ ನಾಲ್ಕು ಲಕ್ಷ ಹದಿನಾರು ಸಾವಿರದ ನಾಲ್ಕುನೂರ ಎಪ್ಪತ್ತೊಂದು ರೈತರ ಒಂದು ಬೆಳೆ ಹಾನಿ ಸಮೀಕ್ಷೆ ಅಪ್ರೂವಲ್ ಆಗಿದೆ ವೀಕ್ಷಕರೇ. ವಿ ಆರ್ ಅಂತಂದರೆ ವಿಲೇಜ್ ಅಕೌಂಟೆಂಟ್ ಅವರಿಂದ ಇಷ್ಟು ಅರ್ಜಿಗಳು ಕೂಡ ಅಪ್ರೂವಲ್ ಆಗಿರುವಂಥದ್ದು. ಇನ್ನು ವೀಕ್ಷಕರೇ, ಪೆಂಡಿಂಗ್ ಇರುವಂಥ ರೈತರದ್ದು ಜಿಲ್ಲೆಯಲ್ಲಿ ನೋಡ್ಕೋಬೋದು, ಪೆಂಡಿಂಗ್ ಇರುವಂಥದ್ದು ಕೇವಲ ನಲವತ್ತೆಂಟು ನಲವತ್ತೆಂಟು ಬೆಳೆಹಾನಿ ರೈತರ ಒಂದು ಸಮೀಕ್ಷೆ ಆಗಿರುವಂಥ ರೈತರದ್ದು ನಲವತ್ತೆಂಟು ರೈತರ ಒಂದು ಅರ್ಜಿಗಳೇನಿದ್ದಾವೆ ಅದು ಅಷ್ಟು ಮಾತ್ರ ಪೆಂಡಿಂಗ್ ಇರುವಂಥದ್ದು ವೀಕ್ಷಕರ ರಾಜ್ಯದಲ್ಲಿ. ಮತ್ತು ವೀಕ್ಷಕರು ನೋಡ್ಕೋಬೋದು, ಹೆಸರು ಮಿಸ್ ಮ್ಯಾಚ್ ಅಂತಂದರೆ ನೇಮ್ ಮಿಸ್ ಮ್ಯಾಚ್ ಇರುವಂಥ ರೈತರದ್ದು ಇಪ್ಪತ್ನಾಲ್ಕು ಅರ್ಜಿಗಳು ಪೆಂಡಿಂಗ್ ಇರುವಂಥದ್ದು. ಅದಾದ ನಂತರ ವೀಕ್ಷಕರೇ, ತಹಸೀಲ್ದಾರ್ ಕಡೆಯಿಂದ ಎಷ್ಟು ಅರ್ಜಿಗಳು ರಿಜೆಕ್ಟ್ ಆಗಿವೆ ಅಂತ ನೋಡೋದಾದರೆ ಒಂದು ಸಾವಿರದ ನೂರ ಎಂಬತ್ನಾಲ್ಕು ಕಲಬುರಗಿ ಜಿಲ್ಲೆಯಲ್ಲಿ ಅರ್ಜಿಗಳು ರಿಜೆಕ್ಟ್ ಆಗಿರುವಂಥದ್ದು ವೀಕ್ಷಕರೇ. ಟೋಟಲ್ ಆಗಿ ಕಲಬುರಗಿ ಜಿಲ್ಲೆಯಲ್ಲಿ ಎಷ್ಟು ಹೆಕ್ಟರ್ ಒಂದು ಬೆಳೆ ಹಾನಿ ಆಗಿದೆ ಅಂತ ನೋಡೋದಾದರೆ ವೀಕ್ಷಕರೇ, ಇಲ್ಲಿ ಸಂಪೂರ್ಣವಾಗಿ ನೋಡ್ಕೊಳ್ಬೋದು ವೀಕ್ಷಕರೇ. ಟೋಟಲ್ ಕಲಬುರಗಿ ಜಿಲ್ಲೆಯಲ್ಲಿ ಮೂರು ಲಕ್ಷ ಏಳು ಸಾವಿರದ ಆರುನೂರ ಎಂಬತ್ತು ಪಾಯಿಂಟ್ ತೊಂಬತ್ನಾಲ್ಕು ಹೆಕ್ಟರ್ ಪ್ರದೇಶ ಒಂದು ಬೆಳೆ ಹಾನಿ ಆಗಿರುವಂಥದ್ದು ವೀಕ್ಷಕರೇ. ಕಲಬುರಗಿ ಜಿಲ್ಲೆಯಲ್ಲಿ ಒಟ್ಟಾರೆಯಾಗಿ ಮೂರು ಲಕ್ಷ ಏಳು ಸಾವಿರದ ಆರುನೂರ ಎಂಬತ್ತು ಪಾಯಿಂಟ್ ತೊಂಬತ್ನಾಲ್ಕು ಹೆಕ್ಟರ್ ಪ್ರದೇಶ ಭೂ ಬೆಳೆಹಾನಿ ಬೆಳೆ ಹಾನಿಯಾಗಿರುವಂಥದ್ದು ಸಂಪೂರ್ಣವಾಗಿ ಇಲ್ಲಿ ನೋಡ್ಕೊಳ್ಬೋದು. ವಿತ್ ಪ್ರೂಫ್ ತಮಗೆ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ನೀವು ಕೂಡ ಸಂಪೂರ್ಣವಾಗಿ ಈ ರೀತಿಯಾಗಿ ನಿಮ್ಮ ಒಂದು ಜಿಲ್ಲೆಯಲ್ಲಿರುವಂಥ ರೈತರ ಪಟ್ಟಿನ ಒಂದು ರಾಜ್ಯ ಸರ್ಕಾರ ಕಡೆಯಿಂದ ಒಂದು ಅಂತಿಮ ಪಟ್ಟಿನ ಬಿಡುಗಡೆ ಆಗಿರುವಂಥದ್ದು. ಅಂತಿಮ ಪಟ್ಟಿನೂ ಕೂಡ ನೀವು ಸುಲಭವಾಗಿ ನೋಡ್ಕೊಳ್ಬೋದು ವೀಕ್ಷಕರೇ. ಮತ್ತು ಯಾವ ರೀತಿ ನೀವು ನಿಮ್ಮ ಒಂದು ಹೆಸರು ಅಪ್ರೂವಲ್ ಆಗಿರುವಂಥ ರೈತರ ಪಟ್ಟಿಯಲ್ಲಿ ನಿಮ್ಮ ಒಂದು ಹೆಸರು ಇದೆಯಾ, ಅಥವಾ ರಿಜೆಕ್ಟ್ ಆಗಿರುವಂಥ ರೈತರ ಹೆಸರು ಪಟ್ಟಿಯಲ್ಲಿ ನಿಮ್ಮ ಹೆಸರು ಇದೆಯಾ, ಅಥವಾ ಪೆಂಡಿಂಗಲ್ಲಿರುವಂಥ ರೈತರ ಪಟ್ಟಿಯಲ್ಲಿ ನಿಮ್ಮ ಒಂದು ಹೆಸರು ಇದೆಯಾ, ಯಾವ ರೀತಿ ಚೆಕ್ ಮಾಡ್ಕೊಳ್ಳೋದು ಅಂತಂದರೆ ವೀಕ್ಷಕರೇ ನೋಡ್ಕೊಳ್ಬೋದು. ನಿಮ್ಮ ಒಂದು ತಾಲೂಕು ಯಾವಿದೆ ಆ ಒಂದು ತಾಲೂಕಿನಲ್ಲಿ ಇಲ್ಲಿ ನೋಡ್ಕೊಳ್ಳೋದು ವೀಕ್ಷಕರೇ, pending for completion data entry in V A O ಅಂತ ಲಾಗಿನ್ ಅಂತ ಇದೆ. ಈ ಒಂದು ಆಪ್ಷನ್ ಮುಂದೆ ಪೆಂಡಿಂಗ್ ಇರುವಂಥ ರೈತರದು ಇಲ್ಲಿ ಝೀರೋ ಇತ್ತು ಅಂತಂದರೆ ಆ ಒಂದು ತಾಲೂಕಿನಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಪೆಂಡಿಂಗ್ ಅರ್ಜಿಗಳು ಇಲ್ಲ ಅಂತ ಅರ್ಥ ವೀಕ್ಷಕರೇ. ಇಲ್ಲಿ ನೋಡ್ಕೋಬೋದು ವೀಕ್ಷಕರೇ, ಅಫ್ಜಲ್ಪುರ್ನಲ್ಲಿ ಒಂದು ಪೆಂಡಿಂಗ್ ಅಪ್ಲಿಕೇಶನ್ ಇದೆ. ಈ ಒಂದು ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಸಂಪೂರ್ಣವಾಗಿ ಯಾರ ಒಂದು ಅಪ್ಲಿಕೇಶನ್ ಪೆಂಡಿಂಗ್ ಇದೆ ಅಂತ ಸಂಪೂರ್ಣವಾಗಿ ಅವರ ಹೆಸರು ತೋರಿಸುವಂಥದ್ದು. ಅದಾದ ನಂತರ ವೀಕ್ಷಕರೇ, ಅಪ್ರೂವಲ್ ಆಗಿರುವಂಥ ರೈತರ ಒಂದು ಹೆಸರನ್ನು ನೋಡ್ಕೊಳ್ಬೇಕಂತಂದ್ರೆ ನಿಮ್ಮ ಒಂದು ತಾಲೂಕಿನಲ್ಲಿ ಸಂಪೂರ್ಣವಾಗಿ ಇಲ್ಲಿ ನೋಡ್ಕೊಳ್ಬೋದು ವೀಕ್ಷಕರೇ, ವೆರಿಫೈಡ್ ಆ್ಯಂಡ್ ಅಪ್ರೂವ್ಡ್ ಬೈ ಅಂತ ಇದೆ. ಈ ಒಂದು ನಂಬರ್ಸ್ ಏನಿದೆ ಎಪ್ಪತ್ತೊಂದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಏನು ಅರ್ಜಿಗಳಿದ್ದಾವೆ, ಈ ಒಂದು ಅರ್ಜಿ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಇಲ್ಲಿ ಸಂಪೂರ್ಣವಾಗಿ ತೋರಿಸುವಂಥದ್ದು ವೀಕ್ಷಕರೇ. ಸಂಪೂರ್ಣವಾಗಿ ಯಾರದೆಲ್ಲ ಒಂದು ಅಪ್ರೂವಲ್ ಆಗಿದೆ ರೈತರದು ಬೆಳೆಹಾನಿ ಸಮೀಕ್ಷೆ ಪೂರ್ಣಗೊಂಡಿರುವಂಥ ರೈತರದು ಅಪ್ರೂವಲ್ ಆಗಿದೆ ಅಂಥವರ ಹೆಸರು ಕೂಡ ಸಂಪೂರ್ಣವಾಗಿ ತೋರಿಸುವಂಥದ್ದು ವೀಕ್ಷಕರೇ. ಅದಾದ ನಂತರ ವೀಕ್ಷಕರೇ ಇಲ್ಲಿ ನೋಡ್ಕೊಳ್ಳೋದು, ನೇಮ್ ಮಿಸ್ಮ್ಯಾಚಿಂದ ಪೆಂಡಿಂಗ್ ಇರುವಂಥದ್ದು ಅರ್ಜಿಗಳು ಕೂಡ ನಿಮ್ಮ ಒಂದು ತಾಲೂಕಿನಲ್ಲಿ ಯಾವುದಾದ್ರೂ ಇದ್ದರೆ ಇಲ್ಲಿ ಸಂಪೂರ್ಣವಾಗಿ ಪೆಂಡಿಂಗ್ ಇದ್ದರೆ ಇಲ್ಲಿ ಈ ರೀತಿಯಾಗಿ ನಂಬರ್ಸ್ ತೋರಿಸುವಂಥದ್ದು. ಇಲ್ಲಿ ಇಪ್ಪತ್ತು ಜನರದ್ದು ನೇಮ್ ಮಿಸ್ಮ್ಯಾಚ್ ಇರುವಂಥ ರೈತರದ್ದು ಬೆಳೆಹಾನಿ ಸಮೀಕ್ಷೆ ಇನ್ನೂ ಕೂಡ ಪೆಂಡಿಂಗ್ ಇರುವಂಥದ್ದು ನಿಮ್ಮ ಒಂದು ಜಿಲ್ಲೆಯಲ್ಲಿರುವಂಥ ನೋಡ್ಕೊಳ್ಬೋದು ಸಂಪೂರ್ಣವಾಗಿ. ಇಲ್ಲಿ ಅಫ್ಜಲ್ಪುರ್ ತಾಲೂಕಿನಲ್ಲಿ ಇಪ್ಪತ್ತು ಜನರದು ನೇಮ್ ಮಿಸ್ಮ್ಯಾಚ್ ಇರುವ ಕಾರಣಕ್ಕಾಗಿ ಪೆಂಡಿಂಗ್ ಇರುವಂಥದ್ದು ವೀಕ್ಷಕರೇ. ಇನ್ನು ಎಷ್ಟು ಜನರದ್ದು ರಿಜೆಕ್ಟ್ ಆಗಿದೆ ಅಂತ ತಿಳ್ಕೊಳ್ಬೇಕು ಅಂತಂದರೆ ರಿಜೆಕ್ಟ್ ಆಗಿರುವಂಥವರ ರೈತರ ಒಂದು ಹೆಸರುಗಳು ಕೂಡ ನೋಡ್ಕೊಳ್ಬೋದು ನಿಮ್ಮ ಒಂದು ತಾಲೂಕಿನಲ್ಲಿ. ಇಲ್ಲಿ ಸಂಪೂರ್ಣವಾಗಿ ಕೊಟ್ಟಿದ್ದಾರೆ rejected by T L C ಅಂತ ತಹಸೀಲ್ದಾರ್ ಅಂತ ಕೊಟ್ಟಿದ್ದಾರೆ. ಹೀಗಾಗಿ ವೀಕ್ಷಕರೇ ನಿಮ್ಮ ಒಂದು ತಾಲೂಕಿನಲ್ಲಿ ಇಲ್ಲಿ ಅರ್ಜಿಗಳು ನೋಡ್ಕೊಳ್ಬೋದು. ಮೂವತ್ತೇಳು ನೂರ ಎಂಬತ್ತೆಂಟು ಹನ್ನೆರಡು ಈ ಒಂದು ಮೂವತ್ತೇಳು ಅಥವಾ ನೂರ ಎಂಬತ್ತೆಂಟು ಅನ್ನುವ ನಿಮ್ಮ ಒಂದು ತಾಲೂಕಿನಲ್ಲಿ ಏನು ನಂಬರ್ಸ್ನ ಕಾಣ್ತಾ ಇದೆ, ಆ ಒಂದು ನಂಬರ್ಸ್ ಮೇಲೆ ಕ್ಲಿಕ್ ಮಾಡಿದ್ರೆ ಎಷ್ಟು ಜನ ಒಂದು ರೈತರ ಹೆಸರು, ಮೂವತ್ತೇಳು ಜನ ರೈತರ ಹೆಸರು ಕೂಡ ತೋರಿಸುವಂಥದ್ದು. ಆ ಒಂದು ಲಿಸ್ಟಲ್ಲಿಯೂ ಕೂಡ ನಿಮ್ಮ ಒಂದು ಹೆಸರು ಇದೇನಂತ ಸಂಪೂರ್ಣವಾಗಿ ಚೆಕ್ ಮಾಡ್ಕೊಳ್ಬೋದು ವೀಕ್ಷಕರೇ. ಈ ರೀತಿಯಾಗಿ ಸುಲಭವಾಗಿ ನಿಮ್ಮ ಒಂದು ಜಿಲ್ಲೆಯಲ್ಲಿರುವಂಥ ಎಲ್ಲ ಒಂದು ರೈತರ ಅಂತಿಮ ಪಟ್ಟಿನ ಬಿಡುಗಡೆ ಆಗಿರುವಂಥದ್ದು ರಾಜ್ಯ ಸರ್ಕಾರದ ಕಡೆಯಿಂದ. ನೀವು ಕೂಡ ಸುಲಭವಾಗಿ ಮೊಬೈಲ್ ಮುಖಾಂತರ ಈ ರೀತಿಯಾಗಿ ತಿಳಿದುಕೊಳ್ಬೋದು ವೀಕ್ಷಕರೇ. ಕಲಬುರಗಿ ಜಿಲ್ಲೆಯಲ್ಲಿ ಆಗಿರುವಂಥ ಬೆಳೆ ಹಾನಿ ಆಗಿರುವಂಥ ಟೋಟಲ್ ಎಷ್ಟು ಒಂದು ಹೆಕ್ಟರ್ ಪ್ರದೇಶ ಬೆಳೆ ಹಾನಿಯಾಗಿದೆ ಅಂತ ಸಂಪೂರ್ಣವಾಗಿ ತಿಳಿಸ್ಕೊಟ್ಟಿದ್ದೀನಿ. ಮೂರು ಲಕ್ಷ ಏಳು ಸಾವಿರದ ಆರುನೂರ ಎಂಬತ್ತು ಪಾಯಿಂಟ್ ತೊಂಬತ್ನಾಲ್ಕು ಬೆಳೆ ಹಾನಿಯಾಗಿದೆ ವೀಕ್ಷಕರೇ. ಯಾವ ಜಿಲ್ಲೆ ಇದೆ ಸಂಪೂರ್ಣವಾಗಿ ನೀವು ಕೂಡ ಸುಲಭವಾಗಿ ಚೆಕ್ ಮಾಡ್ಕೊಳ್ಬೋದು. ಇದೇ ರೀತಿಯಾಗಿ ನಿಮ್ಮ ಒಂದು ಈ ಲಿಸ್ಟಲ್ಲಿ ನಿಮ್ಮ ಒಂದು ಹೆಸರು ಇದೆಯಾ ಇಲ್ಲವೋ ಅಂತ. ಯಾರೆಲ್ಲ ಈ ಒಂದು ವಿಡಿಯೋನ ಮಿಸ್ ಮಾಡದೆ ಕಡೆ ತನಕ ವಾಚ್ ಮಾಡಿದಿರಿ, ಸಂಪೂರ್ಣವಾಗಿ ತಮಗೆ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀನಿ ವೀಕ್ಷಕರೇ. ಇನ್ನು ಬಹಳಷ್ಟು ಜನರಿಗೆ ಬೆಳೆ ಹಾನಿ ಪರಿಹಾರ ಯಾವಾಗ ಬರುತ್ತೆ ಅಂತ ಕೇಳ್ತಾ ಇದ್ರು. ಅದ್ರ ಬಗ್ಗೆ ಹೇಳೋದಾದರೆ ವೀಕ್ಷಕರೇ, ರಾಜ್ಯ ಸರ್ಕಾರದ ಕಡೆಯಿಂದನೇ ಮಾಹಿತಿನ ತಿಳಿಸಿರುವಂಥದ್ದು ವೀಕ್ಷಕರೇ. ಇನ್ನು ಹದಿನೈದು ದಿನಗಳ ಒಳಗಾಗಿ ನಿಮಗೆ ಖಂಡಿತವಾಗಿ ಬೆಳೆ ಹಾನಿ ಪರಿಹಾರ ಹಣ ಏನಿದೆ ಅದು ಸಂಪೂರ್ಣವಾಗಿ ಎನ್ ಡಿ ಆರ್ ಎಫ್ ಕಡೆಯಿಂದ ಮತ್ತು ಎಸ್ ಡಿ ಆರ್ ಎಫ್ ಕಡೆಯಿಂದ ಸಂಪೂರ್ಣವಾಗಿ ನಿಮಗೆ ಹದಿನೈದು ದಿನಗಳ ಒಳಗಾಗಿ ನಿಮಗೆ ಹಣನ ಬಂದು ಜಮಾ ಆಗುತ್ತೆ. ಬೆಳೆ ಹಾನಿ ಹಣನ ಸಂಪೂರ್ಣವಾಗಿ ಜಮಾ ಆಗುತ್ತೆ ಅಂತ ಸರ್ಕಾರದ ಕಡೆಯಿಂದ ಬಂದಿರುವಂಥ ಅಪ್ಡೇಟ್ನ ತಮಗೆ ತಿಳಿಸ್ಕೊಟ್ಟಿದ್ದೀನಿ ವೀಕ್ಷಕರೇ. ಮಾನ್ಯ ಕಲಬುರಗಿ ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಪ್ರಿಯಾಂಕ್ ಖರ್ಗೆ ಅವರು ಕೂಡ ಮಾಧ್ಯಮದ ಮೂಲಕ ಸಂಪೂರ್ಣವಾಗಿ ಹದಿನೈದು ದಿನಗಳ ಒಳಗಾಗಿ ರೈತರ ಒಂದು ಖಾತೆಗಳಿಗೆ ಹಣನ ಜಮಾ ಆಗುತ್ತೆ ಅಂತ ಮಾಹಿತಿನ ತಿಳಿಸ್ಕೊಟ್ಟಿದ್ದಾರೆ ವೀಕ್ಷಕರೇ. ಬಂದಿರುವಂಥ ಅಪ್ಡೇಟ್ನ ತಮಗೆ ಸಂಪೂರ್ಣವಾಗಿ ತಮಗೆ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀನಿ. ಈ ಮಾಹಿತಿ ತಮಗೆ ಉಪಯುಕ್ತ ಅನಿಸಿತ್ತು ಅಂತಂದರೆ ದಯವಿಟ್ಟು ವಿಡಿಯೋಗೆ ಲೈಕ್ ಮಾಡಿ. ವಿಡಿಯೋಗೆ ಲೈಕ್ ಮಾಡಿದ ತಕ್ಷಣ ಹೈಪ್ ಅನ್ನೋ ಆಪ್ಷನ್ ಕೂಡ ಬರುತ್ತೆ ಅಂತ ಹೇಳ್ತಾ ಅದನ್ನು ಕೂಡ ಕ್ಲಿಕ್ ಮಾಡಿ. ಫ್ರಮ್ ಬಿಗಿನಿಂಗಿಂದ ಎಂಡ್ವರೆಗೂ ಈ ಒಂದು ವಿಡಿಯೋನ ಮಿಸ್ ಮಾಡದೆ ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು ಸ್ನೇಹಿತರೆ. ಮತ್ತೆ ಮತ್ತೆ ಇದೇ ರೀತಿಯಾಗಿರ್ತಕ್ಕಂಥ ಮಾಹಿತಿಯೊಂದಿಗೆ ಭೇಟಿಯಾಗ್ತಿರೋಣ. ಅಲ್ಲಿವರೆಗೂ ನಮಸ್ಕಾರ.